ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ ಅಣ್ಣ.
ಹೇಳಿ ಸರ್.
ಇದೊಂದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಎಷ್ಟು ಮಾಡಲ್ ಸರ್ ಇದು?
ಟೂ ತೌಸಂಡ್ ಫೈವ್ ಸರ್ ಇದು.
Two thousand ಒನ್ನ?
Two thousand five sir, two thousand five.
Owner ಎಷ್ಟಾಗಿದ್ರಣ್ಣ ಗಾಡಿ?
Third owner sir.
Documents running ಇದೆ ಸರ್ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್. ಎಫ್ ಸಿ ರನ್ನಿಂಗ್ ಐತೆ. ಇನ್ಸೂರೆನ್ಸ್ ನೆನ್ನೆ ಕಟ್ಟಿದ್ದೀವಿ, ಎಮಿಷನ್ ನೆನ್ನೆ ಮಾಡಿಸಿದ್ದೀವಿ.
ಹಾಂ ಹಾಂ.
ಇನ್ಸೂರೆನ್ಸ್ ಒಂದು ವರ್ಷ ರನ್ನಿಂಗ್ ಐತೆ. ಎಮಿಷನ್ ಡಿಸೆಂಬರ್ವರೆಗೂ ಎಮಿಷನ್ ರನ್ನಿಂಗ್ ಐತೆ.
ಹ್ಞೂ ಹ್ಞೂ.
ಗಾಡಿ ಅರವತ್ತೆಂಟು ಸಾವಿರ ಓಡೈತೆ.
ಮೂರು ಓನರ್ ಆಗಿದ್ದಾರಾ?
ಹ್ಞೂ ಸರ್, ಮೂರು ಓನರು.
ಮೂರು ಟೂ ತೌಸಂಡ್ ಫೈವ್ ಮಾಡಲು.
ಹ್ಞೂ sir.
L X L X ಏನಾ ಗಾಡಿನ?
ಇಲ್ಲ ಸರ್, ಎಲ್ ಎಕ್ಸ್ ಇದು.
ಎಲ್
ಇದು ಎ ಸಿ ಬರುತ್ತೆ, ಪವರ್ ಸ್ಟೇರಿಂಗ್ ಬರಲ್ಲ ಇದರಲ್ಲಿ, ಎ ಸಿ ಬರುತ್ತೆ.
ಎ ಸಿ ಒಂದೇನಾ?
ಹ್ಞೂ ಸರ್.
ಸಿಸ್ಟಮ್ ಏನಾರು ಐತಾ ಒಳಗಡೆ?
ಹಾಂ, ಸಿಸ್ಟಮ್ ಐತೆ ಸರ್, ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕ್ಸಿದ್ದೀವಿ.
ಹೌದಾ?
ಹ್ಞೂ, ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕ್ಸಿದ್ದೀವಿ. ಹದಿಮೂರು ಸಾವಿರ ಕೊಟ್ಟು ಚೆನ್ನಾಗಿ ಟಚ್ ಸ್ಕ್ರೀನ್ ಚೆನ್ನಾಗಿರೋ ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕ್ಸಿದ್ದೀವಿ.
ಹಾಂ.
ಚೆನ್ನಾಗೈತೆ ಗಾಡಿ, ರನ್ನಿಂಗ್ ಎಲ್ಲ ಚೆನ್ನಾಗೈತೆ.
ಸೀಟ್
ಮೊನ್ನೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿತ್ತು, ಮೊನ್ನೆ ಇನ್ಸೂರೆನ್ಸ್ ಕಟ್ಟಿದ್ದೀವಿ.
ಹ್ಞೂ ಹ್ಞೂ ಸೀಟ್ ಕವರ್ ಎಲ್ಲ ಚೆನ್ನಾಗಿದಾವ?
ಎಲ್ಲ ಚೆನ್ನಾಗೈತೆ ಸರ್.
ಟೈರ್ಗಳನ್ನು?
ಟೈರ್ಗಳೆಲ್ಲ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅವೆ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ಲ ಸರ್, ಆ ಥರದ್ದು ಏನಿಲ್ಲ ಸರ್. ಈ ಫೋಟೋದ ಹೆಂಗೈತೆ ಹಂಗೆ ಐತೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಚೆನ್ನಾಗೈತೆ ಸರ್, ಚೆನ್ನಾಗೈತೆ. ಇಂಜಿನ ಸೂಪರ್ ಆಗೈತೆ ಸರ್.
ಎಲ್ಲಿ ಬರ್ತದೆ ನನ್ನ ಲೊಕೇಶನ್ ಗಾಡಿ?
ಸರ್, ಇದು ಬೆಂಗಳೂರು ನಾಗರಬಾವಿ.
ಬೆಂಗಳೂರು ನಾಗರಬಾವಿ.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ರೇಟನ್ನು ಗಾಡಿಗೆ?
ಏಯ್ಟಿ ತೌಸಂಡ್ ಬಂದರೆ ಕೊಡ್ತೀವಿ ಸರ್.
ಎಷ್ಟು ಸರ್?
ಏಯ್ಟಿ ತೌಸಂಡ್ ಕೊಟ್ಟರೆ ಅವರೇ ಸಿ ಸಿ ಕೊಟ್ಬಿಡ್ತೀವಿ.
ಏಯ್ಟಿ ತೌಸಂಡ್. ಹಾಂ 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 ಎಂಬತ್ತು ಸಾವಿರನಾ?
ಹಾಂ, ಇಲ್ಲ, ಸೆವೆನ್ ಫೈವ್ ನಿಮ್ಮ ಕಸ್ಟಮರ್ ಆದ್ರೆ ಸೆವೆಂಟಿ ಫೈವ್ ಕೊಟ್ಬಿಡ್ತೀವಿ ಸರ್.
ನಮ್ಮ ಕಡೆ ಬಂದರೆ ಎಪ್ಪತ್ತೈದು ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್.
ಹ್ಞೂ, ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಖಂಡಿತ ಸರ್, ನಿಮ್ಮ ಕಡೆ ಕಸ್ಟಮರ್ ಅಂತ ಹೇಳಿದ್ರೆ ಐದು ಸಾವಿರ ಬಿಟ್ಟು ಕೊಡ್ತೀವಿ.
ಹ್ಞೂ, ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ Negotiate ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡಿ ಸರ್, ಮಾಡಿ sir. Thank you sir. Thank you sir, thank you sir.
Thank you.
Thank you.